ಕಷ್ಟ ಆಗ್ತದೆ. ಈ ಥರ ಬಂದು ನೋಡಿ, ಸಿಂಪಲ್. ಎಲ್ಲಿಗಾದರೂ ಒಂದು ಗಂಟೆಯಲ್ಲಿ ಹೋಗ್ತೇವೆ ಅಂದರೆ ಬೇಸಿಗೆ ಟೈಮಲ್ಲಿ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಒಂದು ಅರ್ಧ ಲೀಟ್ರ್ ನೀರಿಂದಿದೆ, ಚೆನ್ನಾಗಿ ಉಂಟು. ದೊಡ್ಡ ಇಲ್ಲ ಅಂದರೆ ಅವಳಿಗೆ ಬ್ಯಾಗಲ್ಲಿ ತುಂಬ ದೊಡ್ಡ ಅಕ್ಕ ಅಂಥೇಳಿ ಬಿಡ್ತಾ ಇದ್ದಾಳೆ. ಒಂದೊಂದು ಲೀಟ್ರದ್ದು ಉಂಟು ಬಾಟಲ್ಲು. ಅವಳಿಗೆ ಈದಾಗ್ತಾರಲ್ಲ, ಇಂಥದ್ದು ಬೇಕಿತ್ತಂತೆ, ತರಿಸಿದಾಳೆ ನೋಡಿ ಈಗ ನಾಲ್ಕು. ನನಗೆ ಹೇಳಿದ್ಲು, ಈ ಕವರ್ ನೋಡಿದ ತಕ್ಷಣ ಒಂದೇ ಕಲರ್ ಇದೆ ಅಮ್ಮ, ಗ್ರೀನ್ ಬಾಟ್ಲಿ ಅಂತ ಹೇಳಿದ್ಲು. ಇಲ್ಲಿ ನೋಡಿದ್ರೆ ಕಲರ್ ಕಲರ್ ಇದೆ ನೋಡಿ. ನೀರಿನ ಬಾಟಲ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ರೆಸಿಪಿನೂ ಆಗುತ್ತೆ, ರಾತ್ರಿ ಊಟಕ್ಕೂ ಪರೋಟ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಶ್ರೇಯಾ ಇವತ್ತು ಅಮ್ಮರ ಮನೆಗೆ ಹೋಗಿಲ್ಲ, ಕ್ಲಾಸ್ ಇತ್ತಂತೇಳಿ ಬೇಗ ಬಂದಿದ್ದಾಳೆ. ನೋಡಿ ಎಷ್ಟು ಮಸ್ತಾಗಿ, ಅಂದರೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಿರೋದ್ರಿಂದ ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ಪ್ಯೂರು ಮೈದಾ ಹಿಟ್ಟು ಮಾತ್ರ ಮಾಡಿಲ್ಲ ನಾನು, ಗೋಧಿ ಹಿಟ್ಟನ್ನು ಮತ್ತು ಮೈದಾ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ನೋಡಿ ಇಲ್ಲಿ ಕಾಣ್ತದೆಲ್ಲ ಲೇಯರ್ ಲೇಯರ್ ನಿಮಗೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಚೂರು ಈ ಕಡೆಗೆ ಬೇಯಿಸ್ಕೊತೇನೆ, ಆ ಕಡೆ ಬೇಯಿಸ್ಕೊತಾನೆ ಈ ಕಡೆ ಮಾಡ್ತಾ ಇದ್ದೀನಿ ನಾನು. ಕಾಣ್ತದ ಲೇಯರ್ ಲೇಯರ್ ನಿಮಗೆ ನೋಡಿ. ಇಲ್ಲಿ ಇಲ್ಲಿ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಈಗ ಏನು ಮಾಡ್ತಾಯಿದ್ದೀನಪ್ಪ ಅಂದ್ರೆ ಕೂತಿದ್ದೀನಿ ನೋಡಿ, ಇಲ್ಲಿ ಏನೋ ಮಾಡ್ಕೊಂಡು ಕೂತಿದ್ದೀನಿ ಫ್ರೆಂಡ್ಸ. ಅಕ್ಕಿ ಇದು ಮಾಡ್ತಾಯಿದ್ದೆ, ಇರಲಿ ಅದು. ಈಗ ಸ್ನಾನ ಪೂಜೆ ಎಲ್ಲ ಆಯಿತು. ಶ್ರೇಯಮ್ಮನು ಕಾಲೇಜಿಗೆ ಹೋಗಿದ್ದಾಳೆ ಈಗ. ಕಾಲೇಜಿಗೆ ಹೋಗಿದ್ದಾಳೆ, ಬೇಗ ಬರ್ತೀನಿ ಅಂತ ಹೇಳಿದ್ದಾಳೆ, ನೋಡಬೇಕು. ಇವತ್ತು ಅಂಟಿ ಮನೆಗೆಲ್ಲ ಹೋಗಲ್ಲ, ಸ್ವಲ್ಪ ಬೇಗ ಕ್ಲಾಸ್ ಇದೆ ಮುಗಿಸ್ಕೊಂಡು ಬಂದುಬಿಡ್ತೀನಿ ಅಂತ ಹೇಳಿದಾಳೆ. ಆದರೂ ಮಳೆ ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ಅಂದರೆ ಮಳೆನೇ ಅಲ್ಲ ಫ್ರೆಂಡ್ಸ್, ಆ ಥರ ಮಳೆ ಇದೆ. ಅದರಲ್ಲೂ ಅದನ್ನು ಏನು ಮಾಡ್ತಾಯಿದ್ದೀನಪ್ಪ ಅಂತಂದರೆ, ಇಲ್ಲಿ ನಾನು ಇದನ್ನು ನೋಡ್ತಾಯಿದ್ದೆ. ಇದು ಬಂದಿತ್ತು ಫ್ರೆಂಡ್ಸ್ ನಿನ್ನೆ ಮೊನ್ನೆ. ಶ್ರೇಯನಿಗೆ ನೀರಿನ ಬಾಟಲ್ ಇರಲಿಲ್ಲ, ನೀರಿನ ಬಾಟಲ್ ಮೀಶೋದಲ್ಲಿ ಆರ್ಡ್ರ್ ಮಾಡಿದ್ಲು. ಹಾಗಾಗಿ ಅದು ಮೆಸೇಜ್ ಬಂತು. ಈಗ ನಿಮ್ಮ ಹತ್ರ ಮಾತಾಡುವಾಗ ನೋಡ್ತಾ ಇದ್ದೆ ಎದ್ರದ್ದು ಅಂತೇಳಿ. ಇವತ್ತು ಬರುತ್ತೆ ಅಂತೆ ಅದು ಆರ್ಡ್ರು. ಮೆಸೇಜ್ದು ಬಂತು, ಅದು ಬಾಟಲ್ಗಳು ಇವತ್ತು ಬರ್ತಾವಂತೆ. ಹಾಗಾಗಿ ಅದನ್ನು ನೋಡ್ತಾ ಕೂತಿದ್ದೆ. ಈಗ ಜಸ್ಟ್ ನೋಡಿ ನಾನು ಫ್ರೆಂಡ್ಸ್. ಇನ್ನೊಂದು ಏನು ಗೊತ್ತಾ, ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಚಹಾ ಕುಡಿಬೇಕಂದ್ರೆ ಆಗೋದಿಲ್ಲ ನನಗೆ. ಬೆಳಗ್ಗೆ ಶ್ರೇಯ ಹೋಗೋದಿರ್ತಾಳಲ್ಲ, ಆಕಿದೆಲ್ಲ ಮಾಡಿ ಆಕಿನ ಹೊರಗೆ ಹಾಕಿದ ಮೇಲೆ ನಾನು ಚಹಾ ತಿಂಡಿ ಮಾಡ್ಕೊಂಡು ಕೂತ್ಕೋತೀನಿ. ಅವಳಿಗೆ ಲೇಟ್ ಆಗುತ್ತೆ ಅಂತೇಳಿ ಅದಕ್ಕೆ ನಾನು ಲೇಟ್ ಮಾಡಿ ಚಹಾ ಕುಡಿತೀನಿ. ಈಗ ಚಹಾ ಕುಡ್ದಿದ್ದೀನಿ, ಬಟ್ಟೆ ತೊಳಿಬೇಕು. ಇನ್ನು ಬಟ್ಟೆ ತೊಳೆದಿಲ್ಲ. ಮನೆಯೆಲ್ಲ ಕತ್ಲೆ ಕತ್ಲೆಗಿದೆ, ಎಲ್ಲ ಕಿಟಕಿ ಅದ ನೋಡಿ.
ಲಾಕ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಮಳೆ ಇದೆ ಹೊರಗಡೆ, ನಿಮಗೆ ಸೌಂಡ್ ಕೂಡ ಕೇಳಿಸ್ತಿರ್ಬೋದು, ಮಳೆ ಇದೆ. ಬಟ್ಟೆ ತೊಳಿಲಿಕ್ಕೆ ಹೋಗ್ಬೇಕಂದೆ ಮಳೆ ಬರ್ತಾಯಿದೆ. ಅಡುಗೆ ಮಾಡಬೇಕಂತಂದೆ, ಅಡುಗೆ ಮಾಡ್ಲಿಕ್ಕೆ ಹೋಗ್ತೀನಿ. ಟೈಮ್ ಆಲ್ರೆಡಿ ತುಂಬ ಆಗಿದೆ. ಈಗ ಯಜಮಾನ್ರು ಕೂಡ ತಿಂಡಿ ತಿಂದು ಹೋಗಿಲ್ಲ, ಬರ್ತೇನೆ ಅಂತ ಹೇಳಿದ್ದಾರೆ. ಈಗ ಇವತ್ತು ರೆಸಿಪಿ ಏನಾದರೂ ಸ್ವಲ್ಪ ಪರೋಟ ಮಾಡಬೇಕಂತ ಅಂದ್ಕೊಂಡಿದ್ದೇನೆ. ಗೋಧಿ ಹಿಟ್ಟು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಶ್ರೇಯಾ ತುಂಬ ದಿನ ಆಯ್ತು ಮಾಡ್ತೀನಿ ನಾನು ಯಾವಾಗಲೂ ಸ್ವಲ್ಪ ಸ್ವಲ್ಪ, ಈಗ ಕಮ್ಮಿ ಮಾಡಿದ್ದೀನಿ. ಮುಂಚೆ ಇಬ್ಬರು ಮಕ್ಕಳು ಇಲ್ಲೇ ಇರ್ತಿದ್ರಲ್ಲ ಫ್ರೆಂಡ್ಸ, ಆ ಟೈಮಲ್ಲಿ ಮಾಡ್ತಿದ್ದೆ. ಈಗ ಇಬ್ಬರು ಹೊರಗಡೆ ಇರೋದ್ರಿಂದ, ಶ್ರೇಯಾ ಹೊರಗಡೆ ಇರೋದ್ರಿಂದ, ಶ್ರೇಯಾ ಅಲ್ಲ ಸಾರಿ ಧನುಷಿ ಹಾಸ್ಟೆಲಲ್ಲಿ ಇರೋದ್ರಿಂದ ನಾನು ಮಾಡೋದು ಸ್ವಲ್ಪ ಕಮ್ಮಿ ಮಾಡಿದ್ದೀನಿ ಅದನ್ನು. ಪರೋಟ ಧನುಷಿಗೆ ತುಂಬ ಇಷ್ಟ. ಇವತ್ತು ಪರೋಟದ ರೆಸಿಪಿ ಮಾಡಬೇಕು, ಮಗಳಲ್ಲಿ ಹಾಕಲಿಕ್ಕೂ ಮತ್ತು ಪ್ರೇಮ ಲಾಗ್ಸಲ್ಲಿ ಹಾಕಲಿಕ್ಕೆ ಅಂಥೇಳಿ ಅಂದ್ಕೊಂಡಿದ್ದೀನಿ. ಆದರೆ ಶ್ರೇಯಾ ಹೇಳಿದ್ದಾಳೆ ನಾನು ಬರೋ ಟೈಮಿಗೆ ಮಾಡಬೇಕು ಅಂಥೇಳಿ. ಅವಳು ಬರೋ ಟೈಮಿಗೆ ಮಾಡಬೇಕಂತೆ ಫ್ರೆಂಡ್ಸ. ಅವಳು ಬರುವಾಗ ಮಾಡಿದರೆ ಆಯ್ತು ಅಂತೇಳಿ ನಾನು ರೆಡಿ ಮಾಡಿಡ್ತೀನಿ, ಅವಳು ಬರುವಾಗ ಮಾಡಿಕೊಡ್ತೇನೆ. ಬಿಸಿ ಬಿಸಿ ಬೇಗ ಬರ್ತೇನೆ ಅಂತ ಹೇಳಿದಾಳೆ. ಅವಳು ಬಂದ ತಕ್ಷಣ ಮಾಡೋದು. ಈಗಂತೂ ಮಳೆ ಅಂತೂ ಬಿಡ್ತಾ ಇಲ್ಲ. ನಾನು ಇಲ್ಲಿ ಕೂತಿದ್ದೀನಿ, ಮೊಬೈಲ್ ಚಾರ್ಜ್ ಇಲ್ಲ, ಕರೆಂಟು ಹೋಗೋದು ಬರೋದು ಮಾಡ್ತಾಯಿದೆ. ನಂದು ಚಾರ್ಜರ್ ಸ್ವಲ್ಪ ಪ್ರಾಬ್ಲಮ್ ಆಗಿದೆ, ಇದು ಚಾರ್ಜ್ ಇರ್ತಾ ಇಲ್ಲ, ಇದು ಲಾಗ್ ಮಾಡೋ ಫೋನಿಗೆ. ಇದು ಯಾಕೆ ಅಂತ ಗೊತ್ತಿಲ್ಲ. ಓಪೋ ತೊಗೊಂಡು 1.5 ವರ್ಷ ಆಯಿತು ಅಷ್ಟೇ ನೋಡಿ. ಮೊನ್ನೆ ಜನವರಿ 2024 ಜನವರಿ ಬಂತಲ್ಲ, ಅವಾಗ ಒಂದು ವರ್ಷ ಆಯಿತು. ಆದರೆ ಯಾಕೆ ಚಾರ್ಜರ್ ಈ ಥರ ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ. ಮೊನ್ನೆ ನಾನು ಸ್ವಲ್ಪ ಊರಿಗೆ ಹೋಗಿದ್ನಲ್ಲ, ಆವಾಗ ನಮ್ಮ ತಂಗಿ ಗಂಡ ಏನು ಮಾಡಿಬಿಟ್ರು, ಇಲ್ಲಿ ಹಿರಿದು ಅವ್ರದ್ದು ಹಾಕಿಬಿಟ್ರು. ಇದನ್ನು ಪಿನ್ನು ಅದ್ಲು ಬದಲು ಮಾಡಿದರು, ಅವ್ರದ್ದೇನೋ ಚಾರ್ಜ್ ಇರೋಲ್ಲಂತ. ಅವಾಗಿಂದ ನನ್ನ ಫೋನಿಗೆ ಚಾರ್ಜ್ ಆಗ್ತಾಯಿಲ್ಲ. ಇದನ್ನು ನಮ್ಮ ಯಜಮಾನ್ರ ಮುಂದೆ ಹೇಳಿದ್ರು ಬೈತಾರೆ, ಹೇಳಿಲ್ಲ ಸಾರಿ ಫ್ರೆಂಡ್ಸ. ಸೊಳ್ಳೆ ನೋಡಿ ಯಪ್ಪ, ಸೊಳ್ಳೆ ನೋಡಿ ಎಷ್ಟು ದೊಡ್ಡದಿದೆ ಯಪ್ಪ. ಸೊಳ್ಳೆನೇ ಇರಲಿಲ್ಲ. ನಾವು ಗುಡ್ ನೈಟ್ ಹಾಕ್ತೀವಲ್ಲ ಡೈಲಿ 24 ಗಂಟೆ, ಸೊಳ್ಳೆ ಇರಲಿಲ್ಲ ಫ್ರೆಂಡ್ಸ್. ಎಲ್ಲಿಂದ ಬಂದಿದ್ದು ದೊಡ್ಡದಿದೆ. ಹಾಗಾಗಿ ಇದು ಚಾರ್ಜ್ ಇರ್ತಾ ಇಲ್ಲ. ಈಗ ಕೇಳಲಿಕ್ಕೆ ಹೋದರೆ ಎಷ್ಟು ಹೇಳ್ತಾರೆ ಅನ್ನೋದು ಗೊತ್ತಿಲ್ಲ, ಬೈಸ್ಕೋಬೇಕಾಗತ್ತೆ. ಅದೇ ಹೆದರಿಕೆ ಈಗ. ಈ ಮಳೆಗಾಲದಲ್ಲಿ ಕೆಲಸ ಕೂಡ ಇಲ್ಲ, ತುಂಬ ಪ್ರಾಬ್ಲಮ್ ಆಗುತ್ತೆ ಫ್ರೆಂಡ್ಸ. ಮತ್ತು ಬೈಸ್ಕೋಬೇಕು, ಅವ್ರಿಗೆ ಹೇಳಿಲ್ಲ ಯಜಮಾನ್ರಿಗೆ ಬೈತಾರೆ ಅವ್ರು ಹೇಳಿದರೆ. ಚಾರ್ಜ್ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಇದ್ದೀನಿ, ಅವ್ರು ಬೈತಾಯಿದ್ರು 24 ಗಂಟೆ ಫೋನ್ ಕೈಯಲ್ಲಿ ಹಿಡ್ಕೊಂಡು ಕೂತ್ಕೊಂಡ್ರೆ ಚಾರ್ಜ್ ಎಲ್ಲಿ ಇರುತ್ತೆ ಅಂತ ಬೈತಾ ಇದ್ದಾರೆ. ಅದಕ್ಕಾಗಿ ನೋಡಬೇಕು ಫ್ರೆಂಡ್ಸ್. ಈಗ ಇದನ್ನು ಮಾಡಿಟ್ಟು ನಾನೀಗ ಹಾಗೆ ಸ್ವಲ್ಪ ಇಲ್ಲಿ ಏನು ಮಾಡ್ತೀನಿ, ಚಾರ್ಜ್ ಹಾಕೊಂಡು ಇದನ್ನ ಪಿನ್ ಅದರೊಳಗಡೆ ಹಾಕೊಂಡು ಕೈಯಲ್ಲಿ ಹಿಡ್ಕೊಂಡು ಕೂತ್ಕೋತೀನಿ. ಅದು ಆಗುವವರೆಗೆ ಕೂತ್ಕೋಬೇಕು ನಾನು ಇಲ್ಲಿ, ಇಲ್ಲ ಅಂದರೆ ಸ್ವಲ್ಪ ಅಂದಾಡಿದರೆ ಹೋಗಿಬಿಡುತ್ತೆ, ಆ ಥರ ಆಗ್ತಾಯಿದೆ. ಅದಕ್ಕಾಗಿ ಕೂತ್ಕೊಂಡಿದ್ದೆ ಇಲ್ಲೇ, ಚಾರ್ಜ್ ಹಾಕಿ ಚಹಾ ಕುಡಿದ್ನಿ. ಇನ್ನು ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ಟೈಮ್ ತುಂಬ ಆಗಿದೆ ಆಲ್ರೆಡಿ, ಮಳೆ ಕೂಡ ಬರ್ತಾಯಿದೆ. ಮಳೆ ಅಂತೂ ಫುಲ್ ಇದು ತೋರಿಸ್ತೇನೆ ನೋಡಿ ನಿಮಗೆ ಹೊರಗಡೆ ಮಳೆ.
ನೋಡಿ, ಬ್ಯಾಕ್ ಕ್ಯಾಮ್ರಾ ಹಾಕಿ ತೋರಿಸ್ತೀನಿ ನಿಮಗೆ ಮಳೆ. ಮಳೆ ಹೇಗಿದೆ. ಟೈಮ್ ತುಂಬ ಆಗಿದೆ. ಮಳೆ ನೋಡಿ ಎಷ್ಟೋ ಇದೆ. ಮಳೆ ಅಂತೂ ಬಿಡ್ತಾನೆ ಇಲ್ಲ ಬೆಳಗ್ಗೆಯಿಂದ. ಹಾಗಾಗಿ ಕೂತಿದೆ ಫ್ರೆಂಡ್ಸ. ಈಗ ಅಲ್ಲಿ ಒಂದು ಮರ ನೋಡಿ, ಇದು ಜೈ ಹನುಮಾನ್ ನಿಶಾನಿ ಥರ ನಿಂತಿದೆ, ನಿಮಗೆ ಕಾಣ್ತಿರ್ಬೋದು. ಅದು ಒಂದೇ ನೋಡಿ, ದಿನಾ ನೋಡ್ತೇವೆ ನಾವು, ಕಾಣ್ತಿರ್ಬೋದಲ್ಲ ಎಷ್ಟು ಚೆನ್ನಾಗಿ ನಿಂತಿದೆ ಅಂತೇಳಿ. ಆಯಿತು ಫ್ರೆಂಡ್ಸ, ಇವತ್ತು ನಾನು ಮಧ್ಯಾಹ್ನಕ್ಕೆ ಏನೂ ಮಾಡಲ್ಲ ಅಡುಗೆ ಅದು, ಅದಕ್ಕೆ ನಿಮ್ಮೊಟ್ಟಿಗೆ ನನಗೆ ಮಾತಾಡಲಿಕ್ಕೂ ಆಗಲ್ಲ. ಹಾಗಾಗಿ ಪರೋಟ ಮಾಡುವಾಗ ನಿಮಗೆ ಸಿಗ್ತೇನೆ. ನೀರಿನ ಬಾಟಲ್ ಬಂದರೆ ಅಷ್ಟರಲ್ಲಿ ಮತ್ತೆ ಸಿಗ್ತೇನೆ, ಇಲ್ಲಾಂದರೆ ಇಲ್ಲ. ಪರೋಟ ಮಾಡುವಾಗ ಅಥವಾ ನೀರಿನ ಬಾಟಲ್ ಬಂದರೆ ಸಿಗ್ತೇನೆ ಫ್ರೆಂಡ್ಸ. ಈಗ ಬಟ್ಟೆ ಪಾತ್ರೆ ಎಲ್ಲ ಮಾಡ್ತೇನೆ. ಮೊದಲಿಗೆ ಮಳೆ ಇದೆ, ಮೊದಲು ಪಾತ್ರೆ ತೊಳಿತೀನಿ, ಆಮೇಲೆ ಬಟ್ಟೆ ತೊಳಿಲಿಕ್ಕೆ ಹೋಗ್ತೀನಿ. ನೋಡಿ, ಒಂದು ಗಿಫ್ಟ್ ಬಂದಿದೆ. ಗಿಫ್ಟ್ <laughs> ಶ್ರೇಯಾನ್ ಗಿಫ್ಟ್ ಏನಿಲ್ಲ ಫ್ರೆಂಡ್ಸ್, ಗಿಫ್ಟ್ ಅಂತಲ್ಲ, ಸಾರಿ. ನಾವು ಮೀಶೋದಲ್ಲಿ ಒಂದು ಆರ್ಡರ್ ಮಾಡಿದ್ವಿ ಮೊನ್ನೆ ಆಫರ್ ಇದ್ದಾಗ. ಏನು ಶ್ರೇಯ ಅದು? ಬಾಟಲ್ ಅಲ್ಲ, ನೀರಿಂದು? ನೀರಿನ ಬಾಟಲ್ 176 ರೂಪಾಯಿಗೆ 4. ಇವ್ರಿಗೆ ಎಷ್ಟು ಬಾಟಲ್ ತಂದರೂ ಸಹ ಹಾಳು ಮಾಡ್ತಾರೆ ಫ್ರೆಂಡ್ಸ್, ಅದಕ್ಕಾಗಿ ಏನು ಪ್ರಯೋಜನ ಇಲ್ಲ. ಈಗ ಹೇಗೆ ಬಂದ ನೋಡಬೇಕು. ನೀರಿನ ಬಾಟಲ ನಾವು ಮೀಶೋದಲ್ಲಿ ಫಸ್ಟ್ ಟೈಮ್ ಸ್ಟೀಲಿನ ತರಿಸಿದ್ನಿ. ತುಂಬ ಅಂದರೆ ತುಂಬ ಒಳ್ಳೇದು ಬಂದಿದೆ ಸ್ಟೀಲಿಂದು. ಎಷ್ಟು 1 ಲೀಟ್ರ್ದಿನ ದೊಡ್ಡದಿದೆ, ತುಂಬ ಚೆನ್ನಾಗಿದೆ ಮಾತ್ರ. ಅದು ಬಂದಿತ್ತು. ಈಗ ಪ್ಲಾಸ್ಟಿಕ್ ತರ್ಸ ಈ ಥರ. ನಾವು ಬೇಡ ಅಂತ ಹೇಳಿದರೆ ಶ್ರೇಯನಿಗೆ ಬೇಕಂತೆ, ಅವಳಿಗೆ ಚಿಕ್ಕದು ಬೇಕಾಗಿತ್ತು, ಇಷ್ಟೇ ಚಿಕ್ಕದು ನೋಡಿ. ಹಾಗಾಗಿ ಅವಳಿಗೆ ಚಿಕ್ಕದೊಂದು ಅರ್ಧ ಲೀಟ್ರದಷ್ಟು, ಒಂದು ಸರಿ ನೀರು ಹಿಡಿಯೋಷ್ಟು ಬೇಕಾಗಿದ್ದು. ನೋಡಿ ಶ್ರೇಯನ್, ಇದರಲ್ಲಿ ಯಾವ ಕಲರ್ ಕಟ್ ಮಾಡಲಿ ಹೇಳು, ಒಂದು ಕಟ್ ಮಾಡ್ತೀನಿ.
ಬ್ಲೂ.
ಇದಾ? ನೋಡಿ, ಒಂದು ಈಗ ಕಟ್ ಮಾಡಿ ತೋರಿಸ್ತೇನೆ. ಎಲ್ಲ ಕಟ್ ಮಾಡಲ್ಲ, ಯಾಕಂದರೆ ಸ್ವಲ್ಪ ಇದು ಎಲ್ಲ ಹಾಳಾಗ್ತವೆ, ಹಾಗೇ ಇಡ್ತೇನೆ. ಈಗ ಹೇಗಿದೆ ಅಂಥೇಳಿ ಒಂದು ಕಟ್ ಮಾಡಿ ಚೆಕ್ ಮಾಡ್ತೀನಿ. ಈಗ ಕಟ್ ಮಾಡೋದಕ್ಕೆ ಬೇಕು, ಓಪನ್ ಆಗಿದೆ. ಹಾಂ, ಚೆನ್ನಾಗಿ ಉಂಟು ಬಾಟಲ್ಸ್ ನೋಡಿ, ಕುಡಿಲಿಕ್ಕೆಲ್ಲ ಒಳ್ಳೇದಿದೆ. ಇಲ್ಲಿ ಹತ್ತಲ್ಲ ಬಾಯಿಗೆ, ಈ ಥರ ಆದರೆ ಸ್ವಲ್ಪ ಕುಡಿಲಿಕ್ಕೆ ಕಷ್ಟ ಆಗ್ತದೆ. ಈ ಥರ ಬಂದು ನೋಡಿ, ಸಿಂಪಲ್. ಎಲ್ಲಿಗಾದರೂ ಒಂದು ಗಂಟೆಯಲ್ಲಿ ಹೋಗ್ತೇವೆ ಅಂದರೆ ಬೇಸಿಗೆ ಟೈಮಲ್ಲಿ ಎಲ್ಲ ಚೆನ್ನಾಗಿರುತ್ತೆ. ಈ ಥರ ಒಂದು ಅರ್ಧ ಲೀಟ್ರದ್ದು ನೀರಿಂದಿದೆ, ಚೆನ್ನಾಗಿ ಉಂಟು. ದೊಡ್ಡ ಇಲ್ಲ ಅಂದರೆ ಅವಳಿಗೆ ಬ್ಯಾಗಲ್ಲಿ ತುಂಬ ದೊಡ್ಡ ಅಕ್ಕ ಅಂಥೇಳಿ ಬಿಡ್ತಾ ಇದ್ದಾಳೆ. ಒಂದೊಂದು ಲೀಟ್ರದ್ದು ಉಂಟು ಬಾಟಲ್ಲು, ಅವಳಿಗೆ ಈದಾಗ್ತಾರಲ್ಲ, ಇಂಥದ್ದು ಬೇಕಿತ್ತಂತೆ, ತರಿಸಿದಾಳೆ ನೋಡಿ ಈಗ 4. ನನಗೆ ಹೇಳಿದ್ಲು, ಈ ಕವರ್ ನೋಡಿದ ತಕ್ಷಣ ಒಂದೇ ಕಲರ್ ಇದೆ ಅಮ್ಮ, ಗ್ರೀನ್ ಬಾಟ್ಲಿ ಅಂತ ಹೇಳಿದ್ಲು. ಇಲ್ಲಿ ನೋಡಿದರೆ ಕಲರ್ ಕಲರ್ ಇದೆ.
ನೋಡಿ, ನೀರಿನ ಬಾಟಲ್ ಹೇಗಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಮೀಶೋದಲ್ಲಿ ನಾನು ಆಲ್ಮೋಸ್ಟ್ ಮೀಶೋದಲ್ಲೇ ಒಂದು ಸ್ವಲ್ಪ ಜಾಸ್ತಿ ತರಿಸ್ತೀನಿ. ಏನೇ ಆದ್ರೂ ಮೀಶೋದಲ್ಲೇ ತರಿಸ್ತೀನಿ. ಅಮೆಜಾನ್ ಆಗಲಿ ಫ್ಲಿಪ್ಕಾರ್ಟ್ ಆಗಲಿ ಇದು ಒಮ್ಮೆ ತರಿಸಿಲ್ಲ ನಾನು, ಮೀಶೋದಲ್ಲಿ ತರಿಸಿದ್ದೀನಿ ನಾನು. ಮೀಶೋದಲ್ಲಿ ಎಲ್ಲ ಒಳ್ಳೆಯದೇ ಬಂದಿದೆ, ಯಾವುದೂ ಇಷ್ಟವರೆಗೂ ಹಾಳಂತೂ ಬಂದಿಲ್ಲ ನಮಗೆ. ಚೆನ್ನಾಗಿದೆ, ಪರಿಮಳ ಇಲ್ಲ ಮಾತ್ರ ಬಾಟಲ್ಸ್.
ಹ್ಞೂ.
ಅದೇನು ಸ್ಮೆಲ್, ಪರಿಮಳ ಅಲ್ಲ, ಸ್ಮೆಲ್ ಇರ್ತಾವಲ್ಲ ಒಂದೊಂದು ಬಾಟಲ್, ಸ್ಮೆಲ್ ಇಲ್ಲ, ಚೆನ್ನಾಗಿ ಉಂಟು ನೋಡು. ಇದು ನಿಂದಲ್ಲ, ತೊಗೊಂಡು ಹೋಗು. ಇದು ದನಗೊಂದು ಕೊಡ್ಬೇಕು, ಅವನ ಹತ್ರನೇ ಇಲ್ಲಲ್ಲ ಬಾಟಲ್ಸ್.
ದನುಗೆ. ಇದೆ.
ಎಲ್ಲಿದೆ?
ಅದು ನನ್ನ ಹತ್ರ ಅದು ಉಂಟು.
ಹಾಂ, ಅದ್ರದ್ದು ಹೌದು ಅಂತ ಒಂದು ಅವಂಗೂ ಒಂದು ಕೊಡುವ, ಎರಡು ಇರಲಿ. ಇಲ್ಲಿ ಹೋಗಿ ವೈನು ಒಂದು ಮೂಡುಬಿದ್ರೆಗೆ ಒಂದು, ಆಕೆಗೊಂದು ಕೊಡೋಣ ಇದ್ರ ಅಂದ್ರೆ.
ಹಾಂ. ಮತ್ತೆ ನನಗೆ.
ಹ್ಞೂ, ಎಲ್ಲ ನೀನೇ ತಗೋ, ಎಲ್ಲ ತಗೋ, ನೀನೇ ಹಾಳು ಮಾಡು. ಈಗ ನಿನ್ನ ಬಾಟಲ್ ನೀನು ಇಟ್ಕೋ. ಇದು ಇದರಲ್ಲಿ ಹಾಕಿ ಮತ್ತೆ ತೆಗೆದಿಟ್ಬಿಡು ಸುಮ್ಮನೆ. ಅಲ್ಲಿ ನಾಳೆ ಹೋಗುವಾಗ ಆಕೆಗೊಂದು ಕೊಡೋನು. ಚೆನ್ನಾಗಿ ಉಂಟು ನೋಡಿ, ಕ್ವಾಲಿಟಿ ಇದೆ ಫ್ರೆಂಡ್ಸ, ಚೆನ್ನಾಗಿದೆ. ನೀವು ಬೇಕಾದರೆ ತರಿಸ್ಕೊಳ್ಳಿ. ನನಗೆ ಮಾತ್ರ ಇದ್ರ ಲಿಂಕ್ ಎಲ್ಲ ಇನ್ನೂ ಹಾಕ್ಲಿಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ ಯೂಟ್ಯೂಬಲ್ಲೆಲ್ಲ. ಚೆನ್ನಾಗಿದೆ. ಬೇಕಾದರೆ ಇದರ ನಂಬರ್ ಹೇಳ್ತೇನೆ, ನಂಬರ್ ಬೇಕಾದ್ರೆ ಇದು ಮಾಡ್ಕೊಳ್ಳಿ. ಇದು ಯಾವುದು?
ಚಾಂಪಿಯನ್.
ಚಾಂಪಿಯನ್ ಅಂತ ನೋಡಿ,
ಛೀ, ಅದು ಬಾಟಲಿಗೆ ಜಸ್ಟ್ ಒಂದು ನೇಮ್ ಕೊಟ್ಟದಷ್ಟೇ.
ಅದೇ ನೇಮ್, ಚಾಂಪಿಯನ್ ನೇಮ್. ಚೆನ್ನಾಗಿದೆ ಬಾಟಲ್ಸ್ ಎಲ್ಲ, ಕ್ವಾಲಿಟಿ ಇದೆ ಮಾತ್ರ. ಈಗ ಬಂತು ಫ್ರೆಂಡ್ಸ್ ಆರ್ಡ್ರು, ಹೋಗಿ ತೊಗೊಂಬಂದೆ. ಅವ್ರು ಬರುವಾಗ ಮಳೆ ಇರಲಿಲ್ಲ, ಒಳ್ಳೇದಾಯಿತು ಹೋಗಿ ತರಲಿಕ್ಕೆ ನನಗೂ ಕೂಡ. ಇದು ಒಂದು ಕವರ್ ಇದ್ರೊಳಗಡೆ ಹಾಕಿಲ್ಲ ಆಯ್ತಲ್ಲ. ನಮ್ಮ ಶ್ರೇಯನ್ ತುಂಬ ಆಸೆ ಇತ್ತು ಬಾಟಲ್ ಬೇರೆ ಇಂಥ ಈ ಬಾಟಲ್ ಮೀಶೋದಲ್ಲಿ ನೋಡಿದಾಗೆಲ್ಲ ಈ ಬಾಟಲ್ ಬೇಕು ಬೇಕು ಅಂತ ಇದ್ಲು.
ಹ್ಞೂ.
ನೋಡಲಿಕ್ಕೆ ಅಷ್ಟೊಂದು ಏನಿದು ಇಲ್ಲ ಫ್ರೆಂಡ್ಸ್, ಗ್ರ್ಯಾಂಡಾಗಿ ಸಿಂಪಲ್ಲಾಗಿ ಚಿಕ್ಕದು ಚೆನ್ನಾಗಿದೆ ನೋಡಿ.
ಹೋದ ಸಲ ಸೇಲಿಗೆ 100 ಇತ್ತು ಅದು ನಾಲ್ಕು ಬಾಟಲ್ಸಿಗೆ.
ಹ್ಞೂ, ನೀ ಲೇಟ್ ಮಾಡಿ ಬುಕ್ ಮಾಡಿದ್ದೆ.
ನೀವೇ ಬೇಡ ಅಂತ ಹೇಳಿದ್ದಲ್ಲ.
ಹೌದು ನೋಡಿ, 176 ರೂಪಾಯಿಗೆ 4 ಬಾಟಲ್ ಬಂದಿದೆ, ಚೆನ್ನಾಗಿದೆ. ಚಿಕ್ಕದು ವೆನಿಟಿ ಬ್ಯಾಗಲ್ಲೆಲ್ಲ ಇಟ್ಕೊಂಡು ಹೋದರೆ ಇದು ಲೀಕ್ ಇನ್ನೂ ಗೊತ್ತಿಲ್ಲ, ನೀರು ಹಾಕಿಲ್ಲಲ್ಲ, ಲೀಕೇಜ್ ಇದೆ ಇಲ್ಲೋ ಅಂಥೇಳಿ. ವೆನಿಟಿ ಬ್ಯಾಗಲ್ಲೆಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ನೋಡಿ, ಚಿಕ್ಕದು ಚೆನ್ನಾಗಿದೆ ಫ್ರೆಂಡ್ಸ್. ತೆಗೆದಿಡ್ತೀನಿ ಆಯಿತು, ಈಗ ಬೇರೆ ಕೆಲಸ ಮಾಡಿ.
ಅಮ್ಮ,
ಓ
ಏನಿದು?
ಪರೋಟ
ಓಹೋ, ಪರೋಟನಾ?
ಪರೋಟ ಮಾಡತ್ತಿದ್ನಿ ನೋಡು ಹೇಗೆ ಬಂದವು ಪರೋಟ.
ಹ್ಞೂ ಹ್ಞೂ ಹ್ಞೂ.
ಹಾಂ ಶ್ರೇಯಮ್ಮ.
ಚಂದ ಬಂದಿದೆ.
ಫ್ರೆಂಡ್ಸ, ಗೋಧಿ ಹಿಟ್ಟು ಮೈದಾ ಹಿಟ್ಟು ಎರಡು ಮಿಕ್ಸ್ ಮಾಡಿ ಈಗ ರಾತ್ರಿ ಊಟಕ್ಕೆ ಪರೋಟ ಆಗುತ್ತೆ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಮತ್ತು ಇದ್ರ ರೆಸಿಪಿ ಕೂಡ ಹಾಕ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ಪರೋಟ ಅಂತೂ ಮಸ್ತಾಗಿದೆ ನೋಡಿ, ಕಾಣ್ತಿರ್ಬೋದು ನಿಮಗೆ.
ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೇನೆ. ತಿರ್ಗಿಸಾಕ ಎಣ್ಣೆ ಹಚ್ಬೇಕು ಅದಕ್ಕೆ.
ಹಾಕು.
ಫ್ರೆಂಡ್ಸ, ನಾನಿಲ್ಲಿ ತುಪ್ಪ ಹಾಕಿ ಬೇಯಿಸಿದ್ದೇನೆ ಎಷ್ಟೋ ತನಕ. ಅದು ವಿಡಿಯೋಗೋಸ್ಕರ ಹಾಕಿದೆ. ನಮ್ಮ ಮನೆಯಲ್ಲಿ ತುಪ್ಪ ಯಾರೂ ತಿನ್ನೋದಿಲ್ಲ, ಹಾಗಾಗಿ ಈಗ ಎಣ್ಣೆ ಹಚ್ಚಿ ಬೇಯಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಸ್ತಾಗಿ ಬರ್ತಾ ಇದ್ದಾವೆ. ರೆಸಿಪಿನೂ ಆಗುತ್ತೆ, ರಾತ್ರಿ ಊಟಕ್ಕೂ ಪರೋಟ ಆಗುತ್ತೆ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಶ್ರೇಯಾ ಇವತ್ತು ಅಮ್ಮರ ಮನೆಗೆ ಹೋಗಿಲ್ಲ, ಕ್ಲಾಸ್ ಇತ್ತಂತೇಳಿ ಬೇಗ ಬಂದಿದ್ದಾಳೆ. ನೋಡಿ ಎಷ್ಟು ಮಸ್ತಾಗಿ, ಅಂದರೆ ಗೋಧಿ ಹಿಟ್ಟು ಮಿಕ್ಸ್ ಮಾಡಿರೋದ್ರಿಂದ ಇನ್ನೂ ಆರೋಗ್ಯಕ್ಕೆ ಒಳ್ಳೆಯದು. ಇಲ್ಲಿ ಪ್ಯೂರು ಮೈದಾ ಹಿಟ್ಟು ಮಾತ್ರ ಮಾಡಿಲ್ಲ ನಾನು, ಗೋಧಿ ಹಿಟ್ಟನ್ನು ಮತ್ತು ಮೈದಾ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿದ್ದೀನಿ. ನೋಡಿ ಇಲ್ಲಿ ಕಾಣ್ತದೆಲ್ಲ ಲೇಯರ್ ಲೇಯರ್ ನಿಮಗೆ, ತುಂಬ ಚೆನ್ನಾಗಿದೆ. ಇನ್ನೊಂದು ಚೂರು ಈ ಕಡೆಗೆ ಬೇಯಿಸ್ಕೊತೇನೆ, ಆ ಕಡೆ ಬೇಯಿಸ್ಕೊತಾನೆ ಈ ಕಡೆ ಮಾಡ್ತಾಯಿದ್ದೀನಿ ನಾನು. ಕಾಣ್ತದ ಲೇಯರ್ ಲೇಯರ್ ನಿಮಗೆ ನೋಡಿ. ಇಲ್ಲಿ ಕೂಡ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಈಗ ತೆಗಿತೇನೆ ಫ್ರೆಂಡ್ಸ್, ಇದನ್ನು ತೋರಿಸ್ತೇನೆ ನಿಮಗೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದೇ ಥರ ನಾನು ಇಲ್ಲಿ ಲಟ್ಟಿಸಿ ಲಟ್ಟಿಸಿ ಇಟ್ಕೊಂಡಿದ್ದೇನೆ. ಸ್ವಲ್ಪ ಬೇಗ ಬೇಯುತ್ತೆ ಪರೋಟ, ಅದಕ್ಕಾಗಿ ನಾನು ಲಟ್ಟಿಸಿ ಇಟ್ಕೊಂಡಿದ್ದೇನೆ. ಕರೆಂಟ್ ಒಂದು ಇಲ್ಲಲ್ಲ ಫ್ರೆಂಡ್ಸ್ ಬೆಳಗ್ಗೆಯಿಂದ, ಹಾಗಾಗಿ ಕೂತಿದೆ ಎಷ್ಟೋ ತನಕ ಕರೆಂಟ್ ಇಲ್ಲ ಅಂತೇಳಿ. ಈಗ ಕರೆಂಟ್ ಬಂತು, ನಾನು ಮಾಡ್ತಾಯಿದ್ದೀನಿ ನೋಡಿ. ಶ್ರೇಯನ್ಗೆ ಹೊಟ್ಟೆ ಹಸ್ತಿದೆ ಅಂತೆ, ಪರೋಟ ಮಾಡಿ ಕೊಡ್ತೇನೆ ಈಗ. ಆಮೇಲೆ ಬೇರೆ ಕೆಲಸ ಮಾಡ್ಕೊಳ್ಳೋದು. ಪರೋಟ ಹೇಗೆ ಬಂದಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಇವತ್ತು ಎರಡು ರೆಸಿಪಿ ಮಾಡಿದ್ದೇನೆ. ಒಂದು ಪರೋಟ ಮಾಡಿದ್ದೇನೆ, ಇನ್ನೊಂದು ಮೊಸರು, ಇದು ಸಾಸಿವೆ ಮೊಸರು ಮಾಡಿದ್ದೀನಿ ಫ್ರೆಂಡ್ಸ್ ಇವತ್ತು. ನೋಡಿ, ಮೊದಲಿಗೆ ಇದನ್ನಕ್ಕ ಎಣ್ಣೆ ಆಗಲಿ ಏನು ಹಚ್ಚಬಾರ್ದು, ಹಾಗೆ ನಾವು ಬೇಯಿಸ್ಕೋಬೇಕಾಗತ್ತೆ. ಆಮೇಲೆ ಎಣ್ಣೆ ಅಥವಾ ತುಪ್ಪ ಹಚ್ಚಿ ಬೇಯಿಸ್ಕೊಳ್ಳಿ, ಚೆನ್ನಾಗಿರುತ್ತೆ. ಡ್ರೈ ಆಗಿನೂ ಕೊಡ್ಬೋದು ಇದನ್ನು, ತುಂಬ ಚೆನ್ನಾಗಿರುತ್ತೆ. ಡ್ರೈ ಯಾರು ತಿನ್ನಲ್ಲ ಅಂತಾರಲ್ಲ, ಇದು ಡಯಟ್ ಮಾಡೋರಿಗೆ ಎಣ್ಣೆ ಬೆಣ್ಣೆ ಏನೂ ಇಲ್ಲದೆ ಕೊಡಿ, ಚೆನ್ನಾಗಿರುತ್ತೆ. ನೋಡಿ ಇಲ್ಲಿ ಒಂದು ಗ್ಯಾಸ್ ಒಂದು ಖಾಲಿಯಾಗಕ್ಕೆ ಬಂದಿದೆ. ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ, ಖಾಲಿ ಐತೇನೋ ಅಂತ ಅಂದ್ಕೊಂಡೆ ನಾನು. ನೋಡಿ ತುಂಬ ಚೆನ್ನಾಗಿದೆ ಪರೋಟ ಅಂತೂ ಮಸ್ತಾಗಿ ಬಂದಿದ್ದಾವೆ. ಇಲ್ಲಿ ನೋಡಿ ಲೇಯರ್ ಲೇಯರಾಗಿ ಕಾಣ್ತಿರ್ಬೋದು ನಿಮಗೂ ಕೂಡ. ನೋಡಿ, ಓ ನೋಡಿ ಕಟ್ ಆಗ್ತಾಯಿದೆ ನೋಡಿ ಇಲ್ಲಿ ಫ್ರೆಂಡ್ಸ, ಚೆನ್ನಾಗಿ ಬಂದಿದ್ದಾವೆ.
ಇದೆಲ್ಲ ಈಗ ಬೇಯಿಸಿ ಇಟ್ಕೋತೀನಿ ನಾನು ಮೊದಲಿಗೆ. ಮತ್ತು ನಿಮಗೆ ಎಲ್ಲ ಒಟ್ಟಿಗೆ ತೋರಿಸ್ತೀನಿ ಹೇಗೆ ಬಂದಿದೆ ಅಂಥೇಳಿ ನೀವು ಹೇಳಿ. ರೆಸಿಪಿ ಎರಡು ಚಾನಲಲ್ಲಿ ಬರುತ್ತೆ. ಪ್ಲೀಸ್ ಫ್ರೆಂಡ್ಸ, ಇನ್ನೊಂದು ಏನು ಗೊತ್ತಾ, ನನಗೆ ಮಾಂಕಾಳಿ ಚಾನಲಲ್ಲಿ ಸಬ್ಸ್ಕ್ರೈಬರ್ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ ನೋಡೋರು. ಈಗ ಇದು ಕೂಡ ಬೆಂದಿದೆ, ತೆಗೆದುಬಿಡ್ತೇನೆ ನೋಡಿ. ಇನ್ನೊಂದು ಹಾಕ್ತೇನೆ. ಈಗ ಅಷ್ಟು ಬೇಯಿಸಿದ ಮೇಲೆ ತೋರಿಸ್ತೇನೆ. ಇಲ್ಲಿ ಪರೋಟ ಅಂತೂ ಮಾಡಿದ್ನಿ, ಇಷ್ಟ ಆಯ್ತು ನೋಡಿ. ಪರೋಟ ಹೇಗೆ ಬಂದಿದೆ ನೋಡಿ. ನೋಡಿ, ಲೇಯರ್ ಲೇಯರ್ ಹೇಗೆ ಬಿಚ್ತಾ ಇದೆ ಫ್ರೆಂಡ್ಸ. ಪರೋಟ ಅಂತೂ ತುಂಬ ಚೆನ್ನಾಗಿ ಬಂದಿದ್ದಾವೆ. ಇಲ್ಲಿ ನಮ್ಮ ಶ್ರೇಯಾಮನ ಕೆಲಸ ನೋಡಿ ಹೇಗೆ ಮಾಡ್ತಾಯಿದ್ದಾಳೆ. ನಾನು ಮೊಸರು ಸಾಸಿವೆ ಮಾಡಿದ್ನೆಲ್ಲ ಫ್ರೆಂಡ್ಸ್ ಮಧ್ಯಾಹ್ನ, ಶ್ರೇಯಾ ಊಟ ಮಾಡ್ತಾಯಿದ್ದಾಳೆ ನೋಡಿ ಈಗ. ಹಸುವಾಗಿದೆ ಅಂತ ಅವಳಿಗೆ. ಅವಾಗ ಊಟ ಮಾಡಲಿಲ್ಲ, ಈಗ ಮಾಡ್ತಾಯಿದ್ದಾಳೆ. ಬಂದ ತಕ್ಷಣ ಊಟ ಮಾಡ್ತೇನೆ, ಹೊಟ್ಟೆ ಹಸ್ತಿದೆ ಅಂತಂದ್ಲು. ಬಿಟ್ಟು ಈಗ ಊಟ ಮಾಡಕೈತೆ ನೋಡಿ. ನಾನು ಪರೋಟ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ನಲ್ಲ, ಅದಕ್ಕೆ ಈಗ ಊಟ ಮಾಡಕೈತಳು ಫ್ರೆಂಡ್ಸ. ಇಲ್ಲಿ ಮೊಸರು ಸಾಸಿವೆ ಇದೆ, ಸ್ವಲ್ಪ ಅನ್ನ ಮಾಡ್ತೇನೆ. ಇದು ಬೆಳಗ್ಗೆದಿತ್ತು, ಈಗ ರಾತ್ರಿ ಊಟಕ್ಕೆ ಸ್ವಲ್ಪ ಅನ್ನ ಮಾಡ್ತಾಯಿದ್ದೀನಿ. ಹೊರಗಡೆ ಮಳೆ ಬರ್ತಾಯಿದೆ, ಮಳೆ ಅಂತೂ ಬಿಟ್ಟಿಲ್ಲ. ಇದೊಂದಿಷ್ಟು ಪರೋಟ ಮಾಡಿದ್ದು ಪಾತ್ರೆ ಇದೆ, ಇದಷ್ಟು ಪಾತ್ರೆ ತೊಳೆದು ಬಿಡ್ತೀನಿ ಈಗ. ಅವಳು ಊಟ ಮಾಡಲಿ, ನಾನು ಪಾತ್ರೆ ತೊಳೆದು ಬೇಗ ಬೇಗ ಕಸ ಗುಡಿಸಿ ದೀಪ ಎಲ್ಲ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ.